Hi everyone, welcome back to my YouTube channel. Last ವಿಡಿಯೋದಲ್ಲಿ ಕೆಲಸ ಎಲ್ಲ ಮಾಡಿದ್ವಿ ಪಿತೃಪಕ್ಷಕ್ಕೆ ಪೂಜೆ ಯಾವ ಥರ ಮಾಡ್ತೀವಿ ಅಂತ ನೋಡಿ. ಬೆಳಗ್ಗೆನೇ ನಾನು ಟಿಫನಿಗೆ ಟೊಮೆಟೊ ಬಾತ್ ಮಾಡಿದ್ದೆ. ಆಲ್ಮೋಸ್ಟ್ ಬೇಗ ಆಗುತ್ತೆ ಅಂತ ನಾನು ಇದನ್ನೇ ಜಾಸ್ತಿ ಮಾಡೋದು. ಆ್ಯಂಡ್ ಮನೇಲಿ ಎಲ್ಲ ಇಷ್ಟಪಟ್ಟು ತಿಂತಾರೆ. ಸೊ ನಾನು ಇದನ್ನು ಮಾಡಿದ್ದೆ ಟೊಮೆಟೊ ಬಾತ್ನ. ತಿಂಡಿ ಒಂದು ಬೇಗ ಮುಗಿದ್ರೆ ಅಡುಗೆ ಶುರು ಮಾಡ್ಕೋಬೇಕಲ್ವ. ಸೊ ನಾನು ಆಮೇಲೆ ಆ ತಿಂಡಿ ತಿಂದ ತಕ್ಷಣ ಸ್ನಾನ ಮಾಡ್ಕೊಂಬಂದೆ. ಸ್ನಾನ ಮಾಡ್ಕೊಂಬಂದು ಅಷ್ಟು ಬೇಗ ಪಾಪು ಮಲಗಿದ್ದು. ಅವನು ಹೇಳೋದ್ರೊಳಗಡೆ ನಾನು ಪಟ ಪಟ ಅಂತ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆದರೂ ಇವತ್ತು ತುಂಬ ಅಡುಗೆ ಇದ್ದೋದ್ರಿಂದ ಬೇಗನೆ ಸ್ಟಾರ್ಟ್ ಮಾಡಿದ್ವಿ. ಬೇಗ ಅಂದ್ರೂ 11:30 ಆಗಿತ್ತು ಸ್ಟಾರ್ಟ್ ಮಾಡಬೇಕಾದ್ರೆ. ಸ್ನಾನ ಮಾಡಿಕೊಂಡು ಸ್ಟಾರ್ಟ್ ಮಾಡೋಣ ಅಂತ ಮಾಡಿದ್ವಿ. ನೆಕ್ಸ್ಟು ನಾನಿಲ್ಲಿ ಕಡಲೆಬೇಳೆ ತೊಗೊಂಡಿದ್ದೀನಿ ಒಬ್ಬಿಟ್ಟಿಗಂತ. ಸ್ವೀಟ್ ಅಡುಗೆ ಅಂದಮೇಲೆ ಒಬ್ಬಿಟ್ಟು ಇರಲೇಬೇಕಲ್ವ. ಸೊ ಈ ಚಿಕ್ಕ ಪಾತ್ರೆಯಲ್ಲಿರೋದು ಒಂದು 3/4 kg ತೊಗೊಂಡಿದ್ದೀನಿ ವಡೆ ಮಾಡೋಕ್ಕೋಸ್ಕರ. ಪಿತೃಪಕ್ಷ ಅಂದಮೇಲೆ ವಡೆ ಕಾಮನ್ನು, ಮಾಡಲೇಬೇಕು ಅಂತ. ಕಡಲೆಬೇಳೆಲೇ ಮಾಡೋದಲ್ವ ಒಬ್ಬಿಟ್ಟು. ನಾವು ಆಲ್ಮೋಸ್ಟ್ ಯಾವಾಗಲೂ ಕಡಲೆಬೇಳೆಲೇ ಮಾಡೋದು. ಒಬ್ಬಿಟ್ಟಿಗೆ 1.5 kg ಬೇಳೆ ತೊಗೊಂಡಿದ್ದೀನಿ ನಾನಿಲ್ಲಿ. ಫಸ್ಟು ನೀಟಾಗಿ ವಾಶ್ ಮಾಡಿಬಿಟ್ಟು ಕಡಲೆಬೇಳೆನ ನೆನೆಯೋಕೆ ಹಾಕಿದೆ. ಸ್ವಲ್ಪ ಒಂದು ಅರ್ಧ kg ತೊಗೊಂಡಿದ್ನಲ್ಲ ವಡೆಗೋಸ್ಕರ, ಅದನ್ನು ನೆನೆಯೋಕೆ ಹಾಕ್ಬಿಟ್ಟೆ, ಅದು ನೆನ್ಕೊತಾ ಇರಲಿ ಅಂತ. ನೆಕ್ಸ್ಟು ಇಲ್ಲಿ ನಾನು ಕುಕ್ಕರಿಗೆ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಕೆಲವರೆಲ್ಲ ಪಾತ್ರೆಲಿ ಬೇಯಿಸ್ಕೊತಾರೆ, ನಾವು ಯಾವಾಗಲೂ 2 ವಿಷಲ್ ಕೂಗಿಸ್ಕೊಬಿಟ್ರೆ ಬೇಳೆ ರೆಡಿ ಆಗುತ್ತೆ. 2 ವಿಷಲ್ ಹಾಕ್ತೀನಿ ಅಷ್ಟೇ ನಾನು. ನೆಕ್ಸ್ಟು ಎಷ್ಟು ಬೇಕು ನಮಗೆ ಅಷ್ಟು ನೀರು ಹಾಕಿಬಿಟ್ಟು ಬೇಗ ಹಾಕಿದೆ. ಒಬ್ಬಿಟ್ಟು ಎಲ್ಲರೂ ಮಾಡ್ತಾರೆ. ಸೊ ನಾನು ಅಷ್ಟು ಡೀಪಾಗಿ ಅಡುಗೆಯನ್ನು ತೋರ್ಸೋಕೆ ಹೋಗಿಲ್ಲ, ಏನೇನು ಮಾಡಿದ್ವಿ ಅಷ್ಟೇ ಜಸ್ಟ್ ಆ ಥರ ತೋರಿಸ್ತಿದ್ದೀನಿ. ಇನ್ನು ಮೈದಾ ಹಿಟ್ಟು ಅತ್ತೆನೇ ಕಲಸಿದ್ರು, ನಾನು ಹಾಕ್ಕೊಟ್ಟೆ ಅಷ್ಟೇ. ಅರ್ಧ kg ಹಾಕಿದ್ದೀವಿ ಅಷ್ಟೇ, ಜಾಸ್ತಿ ಏನು ಹಾಕಿಲ್ಲ. ಬೇಳೆ ಜಾಸ್ತಿ ಇರಬೇಕು, ಹೂರಣ ಜಾಸ್ತಿ ಬೇಕಾಗುತ್ತೆ. ಸೊ ನಾನು 1.5 kg ಒಬ್ಬಿಟ್ಟು ಬೇಳೆಗೆ ಅರ್ಧ kg ಹಿಟ್ಟು ಕಲಿಸ್ಕೊಂಡ್ವಿ ಅಷ್ಟೇ. ಸ್ವಲ್ಪ ಅರಿಶಿನ ಪುಡಿ ಹಾಕಿದರು, ನೆಕ್ಸ್ಟು ಒಂಚೂರು ಉಪ್ಪು ಹಾಕಿದರು. ಆಮೇಲೆ ನೀಟಾಗಿ ಕಲಿಸ್ಬಿಟ್ರು. ಅವರೇ ಕಲಸಿದ್ದು, ನಾನೇನು ಕಲಿಸ್ಲಿಲ್ಲ, ಅವರೇ ಕಲಸಿಟ್ರು. ನೆಕ್ಸ್ಟ್ ನಾನು ವಡೆಗೆಲ್ಲ ರೆಡಿ ಮಾಡಿಬಿಟ್ಟು ಮಿಕ್ಸಿ ಎಲ್ಲ ಮಾಡಿಕೊಂಡು ದಪ್ಪ ದಪ್ಪನೇ ಮಿಕ್ಸಿ ಎಲ್ಲ ಮಾಡ್ಕೊಂಡು ತೆಗೆದಿಟ್ಕೊಂಡೆ. ಡೀಪಾಗಿ ತೋರ್ಸೋಕೆ ಹೋಗಿಲ್ಲ, ಅದನ್ನೆಲ್ಲ ಕಾಮನ್ ಅಲ್ವಾ, ಎಲ್ಲರೂ ಒಂದೇ ಥರ ಮಾಡೋದು, ಅದರಲ್ಲಿ ಏನು ಡಿಫ್ರೆಂಟಾಗಿರಲ್ಲ. ಸ್ವಲ್ಪ ಚಕ್ಕೆ ಪುಡಿ ಎಲ್ಲ ಮಸಾಲೆ ಐಟಮ್ಸ್ ಎಲ್ಲ ಒಂದು ಸ್ವಲ್ಪ ಹಾಕಿದರೆ ಚೆನ್ನಾಗಿ ಬಂದಿರುತ್ತೆ. ಸೊ ನಾನು ಆ ಥರ ಎಲ್ಲ ಈ ಕನ್ಸಿಸ್ಟೆನ್ಸಿಗೆ ಮಾಡಿಟ್ಕೊಂಡೆ. ಮತ್ತು ಬೋಂಡಕ್ಕೂ ಅಮ್ಮ ಎಲ್ಲ ಹೆಚ್ಚಿಕೊಟ್ರು, ನಾನೆಲ್ಲ ಕಲಸಿ ಹಾಕಿಟ್ಟೆ. ಸ್ವಲ್ಪ ತೆಳು ಆಗಿತ್ತು, ಪರವಾಗಿಲ್ಲ, ಏನು ಮ್ಯಾನೇಜ್ ಆಗುತ್ತೆ, ಬೋಂಡ ಯಾವ ಥರ ಇದ್ರೂ ಮ್ಯಾನೇಜ್ ಆಗುತ್ತೆ. ಸೊ ನಾನು ತೆಗೆದಿಟ್ಕೊಂಡೆ, ಅದನ್ನು ಫ್ರಿಜ್ಜಿಗೆ ಹಾಕಿಟ್ಕೊಂಡೆ. ನೆಕ್ಸ್ಟು ಲಾಸ್ಟಿಗೆ ನಾವು ಒಬ್ಬಿಟ್ಟು ತಟ್ಟಕ್ಕೆ ಶುರು ಮಾಡಿದ್ವಿ. ಎಷ್ಟು ಚೆನ್ನಾಗಾಗಿತ್ತು ಅಂದರೆ ಒಬ್ಬಿಟ್ಟು ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಈ ಕಡೆಯಿಂದ ಹೊಸ್ಕೊಡ್ತಿದ್ದೆ, ನಮ್ಮ ಅಮ್ಮ ಬೇಯಿಸ್ಕೊತಾ ಇದ್ದರು, ಚೆನ್ನಾಗಿ ಬಂದಿತ್ತು. ಈ ಥರ ಪ್ಲಾಸ್ಟಿಕ್ ಕವರ್ನೇ ಅವಾಗೆಲ್ಲ ಕೈಯಲ್ಲೇ ತರ್ತಾ ಇದ್ದೆ, ಬಟ್ ಇವಾಗ ಇತ್ತೀಚೆಗೆ ಈ ಥರ ಪ್ಲಾಸ್ಟಿಕ್ ಕವರ್ನ ಯೂಸ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಬಂದಿರುತ್ತೆ. ಸೇಮ್ ನಾವು ಟೌನಿಂದ ತರ್ತೀವಲ್ಲ, ಸೇಮ್ ಅದೇ ಥರನೇ ಇರುತ್ತೆ.
ಕೆಳಗಡೆ ಕುತ್ಕೊಂಡು ಮಾಡೋದೇ ಕಂಫರ್ಟು ಅಂದ್ಕೊಂಡು ಒಲೆ ಹಚ್ಕೊಂಡು ಅಲ್ಲೇ ಮಾಡ್ತಾಯಿದ್ದೀವಿ ನಾವು. ಅಮ್ಮ ಇನ್ನೇನು ಸುತ್ತಾ ಇದ್ದರು, ನಾನು ಹೊಸ್ಕೊಡ್ತಾ ಇದ್ದೆ. ನಮ್ಮಿಬ್ಬರು ಬಾಂಡಿಂಗ್ ತುಂಬಾ ಚೆನ್ನಾಗಿದೆ. ಮುಂದೆ ಹೇಗೋ ಏನೋ ಗೊತ್ತಿಲ್ಲ, ಬಟ್ ಸದ್ಯಕ್ಕೆ ಮದುವೆ ಆಗಿ 2.5 ವರ್ಷ ಆಯಿತು. ಒಂದು ದಿನವೂ ಸಿಟ್ಟು ಮಾಡ್ಕೊಂಡಿಲ್ಲ, ಒಂದು ದಿನವೂ ಒಂದು ಮಾತು ಹೇಳಿಲ್ಲ. ಏನೇ ಕೆಲಸ ಇದ್ದರೂ ನಿಧಾನವಾಗಿ ಹೇಳ್ಕೊಡ್ತಾರೆ. ಯಾವುದೇ ಏನಾದರೂ ನಾನು ಅಕಸ್ಮಾತ್ ಜಾಸ್ತಿ ಅಡುಗೆ ಮಾಡಿ ವೇಸ್ಟ್ ಮಾಡಿದರೂ ಒಂದು ದಿನ ಬೈದಿಲ್ಲ. ಇರಲಿ ಬಿಡು, ಪರವಾಗಿಲ್ಲ ಬಿಡು, ಎಲ್ಲರಿಗೂ ಹಂಗೆ ಆಗುತ್ತೆ ಅಂತಾರೆ. ಮುದ್ದೆನ ನಾನು ತುಂಬ ದಿನ ಹಾಳು ಮಾಡಿದ್ದೀನಿ, ಬಟ್ ಒಂದು ದಿನವೂ ಬೇಜಾರು ಮಾಡ್ಕೊಂಡಿಲ್ಲ, ಏನೂ ಹೇಳಿಲ್ಲ. ಬೇರೆಯವ್ರಿಗೆ ಕಂಪೇರ್ ಮಾಡಿದರೆ ನನ್ನ ಅತ್ತೆ ನನಗೆ ತುಂಬಾ ಲಕ್ಕಿ, ನನಗೆ ತುಂಬ ಖುಷಿಯಾಗುತ್ತೆ. ಎಲ್ಲರಿಗೂ ಈ ಥರದ ಕಂಫರ್ಟಾಗಿರೋ ಅತ್ತೆ ಸಿಗಬೇಕು. ಆವಾಗ ಎಲ್ಲರ ಮನೆಯಲ್ಲೂ ಖುಷಿಯಾಗಿರ್ತಾರೆ. ಹಸ್ಬೆಂಡ್ ಹತ್ರ ಏನೇ ಜಗಳ ಮಾಡ್ಕೊಂಡಿದ್ರು ಸರಿ ಮಾಡ್ಕೋಬೋದು, ಬಟ್ ಅತ್ತೆ ಹತ್ರನೂ ಜಗಳ ಮಾಡ್ಕೊಳ್ದಾನೆ ಆರಾಮಾಗಿ ಖುಷಿ ಖುಷಿಯಾಗಿರೋದಿದೆಯಲ್ಲ, ತುಂಬಾ ಕಷ್ಟ ಟಾಸ್ಕು. ನಾನಿಷ್ಟು ಕೆಲಸ ಮಾಡಿಕೊಂಡು ಅತ್ತೆ ಜೊತೆನೂ ಚೆನ್ನಾಗಿದ್ದು ಮನೆಯವ್ರ ಜೊತೆನೂ ಚೆನ್ನಾಗಿದ್ದೀನಿ ಅಂದರೆ ಅವರು ನನ್ನ ಅಷ್ಟೇ ಇಷ್ಟಪಡ್ತಾರೆ. ನನ್ನ ಅದ್ರ ಬಗ್ಗೆ ತುಂಬಾ ಖುಷಿ ಅನಿಸುತ್ತೆ. ನನ್ನ ಮಗನೂ ಎಷ್ಟು ದಿನ ಆಯಿತು, 2 ದಿನ ಆಗ್ತಾ ಬಂತು, ನೀಟಾಗಿ ಊಟನೇ ತಿಂತಾಯಿಲ್ಲ. ಆದರೂ ನಮ್ಮ ಅಜ್ಜಿ ಪಾಪ ನಾವು ಒಳಗಡೆ ಕೆಲಸ ಮಾಡ್ಕೊತಿದ್ವಿ ಅಂದ್ಕೊಂಡು ಅವನನ್ನು ವಾಕ್ ಕರ್ಕೊಂಡೋಗೋದು, ಆ ಕಡೆ ಕರ್ಕೊಂಡೋಗೋದು, ಈ ಕಡೆ ಕರ್ಕೊಂಡೋಗೋದನ್ನೇ ಮಾಡ್ತಾಯಿದ್ರು. ಅವನಿಗೂ ಇನ್ನೂ ಹೊರಗೆ ತಿರ್ಗಾಡೋದಂದರೆ ತುಂಬಾ ಜಾಲಿ. ಆದರೂ ನೋಡೋಣ ಇವತ್ತೇನಾದರೂ ತಿನ್ನಲಿ ಅಂತ ಮ್ಯಾಗಿ ಮಾಡ್ಕೊಂಡು ತಿನ್ನಿಸ್ದೆ. ಒಂದು ಚೂರು ತಿಂದ ಅಷ್ಟೇ. ಅಷ್ಟೊತ್ತಿಗೆ ಸಂಜೆ 6 ಗಂಟೆ ಆಗೋಗಿತ್ತು. ನಮ್ಮ ಮನೇಲಿ ಪೂಜೆ ಮಾಡಲ್ಲ, ನಮ್ಮ ಪಕ್ಕದ ಮನೇಲಿ ನಮ್ಮ ದೊಡ್ಡ ಮಾವರ ಮನೇಲಿ ಪೂಜೆ ಮಾಡ್ತಾರೆ. ಈ ಥರ ಎಲ್ಲ ಪೂಜೆ ಮಾಡ್ತಾರೆ. ಇದು ಈ ಕಡೆ ಸೈಡ್ ಮಾಡ್ತಾರೆ, ಆ ಕಡೆ ನಮ್ಮ ಮಲೆನಾಡು ಸೈಡ್ ಏನು ಈ ಥರ ಎಲ್ಲ ಮಾಡಲ್ಲ, ಬಟ್ ಈ ಥರ ಈ ಕಡೆ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ. ಈ ಥರ ಚೊಂಬೆಲ್ಲ ಇಟ್ಬಿಟ್ಟು ಅದಕ್ಕೆ ಅರಿಶಿಣದಲ್ಲಿ ಕಣ್ಣು ಮೂಗು ಎಲ್ಲ ಇಟ್ಬಿಟ್ಟು ಪೇಟ ಎಲ್ಲ ಸುತ್ತಿ ಚೆನ್ನಾಗಿ ಮಾಡ್ತಾರೆ. ಸ್ವೀಟಲ್ಲೇ ಮಾಡೋದು ಆಲ್ಮೋಸ್ಟ್. ಈ ಕಡೆನೂ ನಾನ್ ವೆಜ್ಜಲ್ಲಿ ಮಾಡ್ತಾರೆ, ಕೆಲವ್ರು ಮಾಡ್ತಾರೆ ಅಷ್ಟೇ, ನಾವೇನು ಮಾಡಲ್ಲ. ಈ ಮಕ್ಳುಗಳು ಸೇರ್ಕೊಂಡು ಯಾವ ಥರ ಸಂತೆ ಮಾಡ್ತಿದ್ದಾರೆ ನೋಡಿ ಇಲ್ಲಿ. ನಮ್ಮ ಅಣ್ಣನ ಮಕ್ಕಳು ಬೇರೆ ಇದ್ದಾರೆ ಇಬ್ಬರು. ಅವನು ಇದಾನಲ್ಲ, ಅಲ್ಲಿ ಕೂತಿದ್ದಾನಲ್ಲ, ಅವನು ಪಾಪು ನನ್ನ ಪಾಪುಗಿಂತ ಒಂದು 18 ಡೇಸ್ ಅಷ್ಟೇ ದೊಡ್ಡವನು. ಅಣ್ಣಯ್ಯ ಅಣ್ಣಯ್ಯ ಅಂತ ಹೇಳ್ತಾನೆ ನನ್ನ ಪಾಪು ಅವನನ್ನು. ತುಂಬಾ ಚೆನ್ನಾಗಿ ಹೊಂದ್ಕೊಂಡು ಆಟ ಎಲ್ಲ ಆಡ್ತಿರ್ತಾರೆ. ಅವನು ಅಷ್ಟೇ ಆಸೆ ಮಾಡ್ತಾನೆ. ಅವಳು ದೊಡ್ಡೋಳು, ಅವನು ಎರಡನೇ ಪಾಪು ಸಣ್ಣವನು ಇನ್ನೂ. ಇವನಿಗಂತೂ ಪೂಜೆ ಅಂದರೆ ತುಂಬ ಇಷ್ಟ. ಯಾವಾಗ್ಲೂ ಪೂಜೆ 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 ಅಂದ್ಕೊಂಡು ತುಂಬಾ ಆ್ಯಕ್ಟಿವ್ ಆಗಿಬಿಟ್ಟ. ಅಯ್ಯೋ ಅಲ್ಲೋಡಿ ಅಲ್ಲಿ ಗಂಟೆ ಯಾವ ಥರ ಹೊಡಿತಿದ್ದಾನೆ ಅಂತ ನಾನು ಪಾಪು ಪೂಜೆ ಮಾಡಿದ್ವಿ. ನಮ್ಮ ಮನೆಯವ್ರು ಎಷ್ಟು ಎಷ್ಟು ಸಲ ಪೂಜೆ ಮಾಡ್ತೀವಿ ಅಷ್ಟು ಸಲನೂ ಅವನು ಪೂಜೆ ಮಾಡಿದ್ದಾನೆ, ಯಾವ ಸಲನೂ ಬಿಟ್ಟಿಲ್ಲ. ನಮ್ಮ ಅಮ್ಮನ ಜೊತೆ ಮಾಡಿದ್ದಾನೆ, ಧನು ಜೊತೆ ಮಾಡಿದ್ದಾನೆ, ನನ್ನ ಮೈದುನನ ಜೊತೆ ಮಾಡಿದ್ದಾನೆ, ನಮ್ಮ ಮಾವ ಜೊತೆ ಮಾಡಿದ್ದಾನೆ, ತಾತನ ಜೊತೆ ಮಾಡಿದ್ದಾನೆ, ಎಲ್ಲರ ಜೊತೆನೂ ಮಾಡಿದ್ದಾನೆ. ನಾವು ಅವ್ರ ಪೂಜೆ ಎಲ್ಲ ಮಾಡಿರ್ತಾರೆ, ಬಟ್ಟೆ ಎಲ್ಲ ಇಟ್ಟು ನಾವು ನಮ್ಮ ಮನೆಯಿಂದ ಅಡುಗೆ ಮಾಡ್ಕೊಂಡು ಎಡೆ ತೊಗೊಂಡೋಗಿ ಕೊಡ್ತೀವಿ ಅಷ್ಟೇ. ವರ್ಷಕ್ಕೊಂದ್ಸಲ ಈ ಥರ ಪೂಜೆ ಮಾಡ್ತಾರೆ. ಸಲ ಸಲ ಏನು ಇಡೋಕೆ ಹೋಗಲ್ಲ ನಾವು ಯಾವಾಗಲೂ ಹಬ್ಬ ಮಾಡಿದಾಗ. ಮತ್ತು ಈ ಕಡೆ ಒಂದು ವಾಡಿಕೆ ಇದೆ, ಏನು ಗೊತ್ತಾ, ಹಿರಿಯರು ಪೂಜೆ ಮಾಡ್ತೀವಲ್ಲ, ಆವಾಗ ನಮಗಿಂತ ಹಿರಿಯರು ಯಾರ್ಯಾರು ಇದ್ದಾರೆ ಅವ್ರ ಕಾಲಿಗೆಲ್ಲ ಬೀಳ್ತೀವಿ. ಅದೊಂದು ನಂಗೆ ತುಂಬ ಇಷ್ಟ ಆಯಿತು. ಇದೊಂದು ಚಾನ್ಸ್ ಅಲ್ವಾ ನಮಗೂ ಒಂದು ಆಶೀರ್ವಾದ ತಗೊಳ್ಳೋಕ್ಕೆ ಅಂದ್ಕೊಂಡು ಇದು ಚೆನ್ನಾಗಿದೆ. ಇದೊಂದು ಕಲ್ಚರ್ ನಂಗೆ ಯಾವಾಗಲೂ ಇಷ್ಟ ಆಯಿತು. ನಮ್ಮ ಸೈಡೆಲ್ಲ ಇಲ್ಲ, ಬಟ್ ಈ ಸೈಡೆಲ್ಲ ಇದೆ, ಚೆನ್ನಾಗಿರುತ್ತೆ ಏನೋ ಒಂಥರ. ಏನೇ ಸಿಟ್ಟಿರಲಿ, ಫ್ಯಾಮಿಲಿ ಅಂದಮೇಲೆ ಒಂದು ಮಾತು ಬರುತ್ತೆ ಹೋಗುತ್ತೆ, ಸಿಟ್ಟೆಲ್ಲ ಇರುತ್ತೆ. ಬಟ್ ವರ್ಷ ಪೂಜೆ ಮಾಡಬೇಕಾದ್ರೆ ಎಲ್ಲರೂ ಒಟ್ಟಿಗೆ ಸೇರ್ಕೊಬೇಕು ಆ್ಯಂಡ್ ಒಬ್ಬರು ಕಾಲಿಗೆ ಒಬ್ಬರು ಬೀಳಬೇಕು. ಆವಾಗ ಏನೇ ಇದ್ರೂ ಅಲ್ಲಿಗೆ ಸಮಾಧಾನ ಆಯಿತು ಅನ್ನೋಂಗೆ ಇರುತ್ತೆ. ನೆಕ್ಸ್ಟು ನಮ್ಮ ಮಾವ ಎಲ್ಲೋ ಹೋಗಿದ್ದರು, ಮಾವನದೂ. ಆಮೇಲೆ ಅವ್ರು ಬಂದುಬಿಟ್ಟು ಪೂಜೆ ಮಾಡಿದರು. ಅವ್ರು ಬಂದು ಪೂಜೆ ಮಾಡ್ಬೇಕಾದ್ರೂ ನನ್ನ ಮಗ ಅವ್ರ ಜೊತೆನೂ ಹೋಗಿ ಪೂಜೆ ಮಾಡ್ತಾಯಿದ್ದ. ಖುಷಿ ಆಯಿತು. ಇವತ್ತಿನ ದಿನ ಹೇಗಿತ್ತು, ಚೆನ್ನಾಗಿತ್ತು. ಫ್ರೈ ಎಡೆ ಕೊಟ್ಟಿದ್ದೀನಿ, ವಾಪಸ್ ನಾವು ಮನೆಗೆ ತಗೊಂಬರಲ್ಲ, ಅಲ್ಲೇ ಬಿಡ್ತೀವಿ. ನೆಕ್ಸ್ಟು ನಾವು ಅಲ್ಲಿಂದ ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನಮ್ಮ ಮನೆ ಪಕ್ಕನೇ ಇರೋದು ನಮ್ಮ ದೊಡ್ಡ ಮಾವರ ಮನೆ. ಅಲ್ಲಿಂದ ಪೂಜೆ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ನಮ್ಮ ಮಾವ ಊಟಕ್ಕೆಲ್ಲ ಹೇಳಿದರು ಯಾರ್ಯಾರಿಗೋ, ಅವರೆಲ್ಲ ಬಂದಿದ್ದರು ಊಟಕ್ಕೆ. ಅವರಿಗೆಲ್ಲ ಊಟ ಬಡಿಸ್ಬಿಟ್ಟು ನಾವು ಊಟ ಮಾಡ್ಕೊಂಡ್ವಿ. ಒಬ್ಬಿಟ್ಟೆಲ್ಲ ತಿಂದ್ವಿ, ಚೆನ್ನಾಗಿತ್ತು, ಎಲ್ಲ ಅಡುಗೆನೂ ಚೆನ್ನಾಗಿತ್ತು. ಅಲ್ಲಿಂದ ಬಂದು ಖುಷಿಯಾಗಿಬಿಡ್ತೇನೋ ನನ್ನ ಮಗಂಗೆ ಪೂಜೆ ಮಾಡಿಬಿಟ್ಟು ಯಾವ ಥರ ಡ್ಯಾನ್ಸ್ ಮಾಡ್ತಿದ್ದಾನೆ ನೋಡಿ ಇಲ್ಲಿ. ಅವನಿಗೆ ಅದೊಂದು 3 ಸ್ಟೆಪ್ಪು 4 ಸ್ಟೆಪ್ ಬರುತ್ತೆ, ಅದನ್ನೇ ತಿರ್ಗಾ ಮುರ್ಗಾ ಅದನ್ನೇ ಮಾಡ್ತಾನೆ. ಅವನಿಗೆ ಏನೋ ಒಂಥರ ಖುಷಿಯಾಗಿದೆ. ಅದಕ್ಕೆ ಅವನು ಆಟ ಆಡ್ತಾ ಬೊಟ್ಟೆಲ್ಲ ಇಟ್ಕೊಂಡು ಒಳ್ಳೆ ಪೂಜೆ ಮಾಡ್ಕೊಂಡು, ನನ್ನ ಮಗ ಗೊತ್ತಿಲ್ಲ ಸ್ವಾಮಿ ಗಿಮಿ ಆಗ್ತಾನೋ ಏನೋ ಅಂತ ಗೊತ್ತಿಲ್ಲ. ಆಮೇಲೆ ಲಾಸ್ಟಿಗೆ ನಾವು ಮನೆಯವರೆಲ್ಲ ಸ್ವಲ್ಪ ಸ್ವಲ್ಪ ಊಟ ಮಾಡಿದ್ವಿ. ಬೋಂಡ ಮಾಡಿದ್ವಿ, ಆಮೇಲೆ ವಡೆ ಮಾಡಿದ್ವಿ. ಸ್ವೀಟ್ ಅಡುಗೆ ಮಾಡೋಕ್ಕಿಂತ ಈ ನಾನ್ ವೆಜ್ ಅಡುಗೆ ಮಾಡೋದು ಎಷ್ಟೋ ಬೆಟರ್ ಅನಿಸುತ್ತೆ. ಮಸಾಲೆ ಐಟಮ್ಸ್ ಎಲ್ಲ ಮಾಡಿಟ್ಕೊಂಡ್ರೆ ಬೇಗ ಆಗಿಬಿಡುತ್ತೆ. ಈ ಸ್ವೀಟ್ ಅಡುಗೆನೋ ಬೆಳಗ್ಗೆ 11:30ಗೆ ಶುರು ಮಾಡಿದ್ದು ಸಂಜೆ 6:30 ತನಕ ಆಗಿದೆ. ಅಷ್ಟೋ ತನಕನೂ ಅಡುಗೆನೇ ಸರಿಯಾಯಿತು. ಇಬ್ಬರು ಮಾಡಿನೂ ಅಷ್ಟೊತ್ತಾಯಿತು. ಒಬ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ, ತುಂಬಾ ಚೆನ್ನಾಗಿ ಬರುತ್ತೆ. ಎರಡೆರಡು ಒಬ್ಬಿಟ್ಟು ಮೇಲೆ ಈ ಥರ ಒಂದು ಪ್ಲಾಸ್ಟಿಕ್ ಕವರ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಸ್ಮೂತಾಗಿರುತ್ತೆ, ಒಂದಕ್ಕೊಂದು ಅಂಟ್ಕೊಳ್ಳಲ್ಲ. ಅಷ್ಟೇ ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಟೈಮನ್ನು ನನ್ನ ವಿಡಿಯೋಗೆ ಕೊಟ್ಟು ನೋಡಿದ್ದಕ್ಕೆ thank you. ಸಿಗ್ತೀನಿ ನೆಕ್ಸ್ಟ್ ಟಾಪಿಕ್ ಜೊತೆಗೆ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ನನ್ನ ವಿಡಿಯೋನೇ ನೋಡ್ತಾಯಿರಿ. ಬಾಯ್ ಬಾಯ್.